ಅಮಿತ್ ಶಾ ಹಟಾವೋ! ಅಮಿತ್ ಶಾ ಹಟಾವೋ! ಅಮಿತ್ ಶಾ ಹಟಾವೋ!
ಅಂಬೇಡ್ಕರ್ ವಿರೋಧಿ ಅಮಿತ್ ಶಾಗೆ, ಅಂಬೇಡ್ಕರ್ ವಿರೋಧಿ ಅಮಿತ್ ಶಾಗೆ, ಕೇಂದ್ರ ಮಂತ್ರಿ ಅಮಿತ್ ಶಾಗೆ ಗಡಿಪಾರ್ ಮಾಡಿ, ಗಡಿಪಾರ್ ಮಾಡಿ, ಗಡಿಪಾರ್ ಮಾಡಿ, ಗಡಿಪಾರ್ ಮಾಡಿ, ಗಡಿಪಾರ್ ಮಾಡಿ.
ಅಮಿತ್ ಶಾನ ಗಡಿಪಾರ್ ಮಾಡಿ.
ಅಮಿತ್ ಶಾಗೆ, ಮನುಸ್ಮೃತಿ ಅಮಿತ್ ಶಾಗೆ, RSS Amit ಶಾಗೆ, RSS Amit ಶಾಗೆ. ಮಾಡಿ ಮೇಲೆ ಮಾಡಿ ಕಟ್ಟಿ, ಮಾಡಿ ಮೇಲೆ ಮಾಡಿ ಕಟ್ಟಿ. ಏ, ಆಟೋ ವಾಲಾ अच्छा है, ऑटो वाला अच्छा है, ऑटो वाला अच्छा है. ಗಡಿಪಾರ್.
ಕೋಟ್ಯಾಧೀಶರ ಕೋಣೆಗೆ ಬಂತು 47ರ ಸ್ವಾತಂತ್ರ್ಯ.
ಯಾರಿಗೆ ಬಂತು, ಎಲ್ಲಿಗೆ ಬಂತು ನಲವತ್ತಂತ್ರ? ಟಾಟಾ ಬಿರ್ಲರ ಜೇಬಿಗೆ ಬಂತು, ಜನಗಳ ತಿನ್ನುವ ಬಾಯಿಗೆ ಬಂತು, ಕೋಟ್ಯಾಧೀಶರ ಕೋಣೆಗೆ ಬಂತು 47ರ ಸ್ವಾತಂತ್ರ್ಯ, 47ರ ಸ್ವಾತಂತ್ರ್ಯ.
ಬಡವರ ಮನೆಗೆ ಬರಲಿಲ್ಲ ಬೆಳಕಿನ ಕಿರಣ ತರಲಿಲ್ಲ.
ಬಡವರ ಮನೆಗೆ ಬರಲಿಲ್ಲ ಬೆಳಕಿನ. 47ರ ಸ್ವಾತಂತ್ರ್ಯ ಯಾರಿಗೆ ಬಂತು, ಎಲ್ಲಿಗೆ ಬಂತು 47ರ ಸ್ವಾತಂತ್ರ್ಯ? ಟಾಟಾ ಬಿರ್ಲರ ಜೇಬಿಗೆ ಬಂತು, ಜನಗಳ ತಿನ್ನುವ ಬಾಯಿಗೆ ಬಂತು, ಕೋಟ್ಯಾಧೀಶರ ಕೋಣೆಗೆ ಬಂತು 47ರ ಸ್ವಾತಂತ್ರ್ಯ, 47ರ ಸ್ವಾತಂತ್ರ್ಯ.
ಸಾವಿರಾರು ಜನ ಗೋರಿಯಾದರು, ಲಕ್ಷ ಲಕ್ಷ ಜನ ಗಲ್ಲಿಗೇರಿದರು.
ಸಾವಿರಾರು ಜನ ಗೋರಿಯಾದರು, ಲಕ್ಷ ಲಕ್ಷ ಜನ ಗಲ್ಲಿಗೇರಿದರು.
ರೈತ ಕಾರ್ಮಿಕರು ರಕ್ತವ ಕೊಟ್ಟರು, ಏಳಲಿಲ್ಲ ಸ್ವಾತಂತ್ರ್ಯ.
47ರ ಸ್ವಾತಂತ್ರ್ಯ ಯಾರಿಗೆ ಬಂತು, ಎಲ್ಲಿಗೆ ಬಂತು 47ರ ಸ್ವಾತಂತ್ರ್ಯ? ಟಾಟಾ ಬಿರ್ಲರ ಜೇಬಿಗೆ ಬಂತು, ಜನಗಳ ತಿನ್ನುವ ಬಾಯಿಗೆ ಬಂತು, ಕೋಟ್ಯಾಧೀಶರ ಕೋಣೆಗೆ ಬಂತು 47ರ ಸ್ವಾತಂತ್ರ್ಯ, 47ರ ಸ್ವಾತಂತ್ರ್ಯ. ಬಂತು 47ರ ಸ್ವಾತಂತ್ರ್ಯ. ಟಾಟಾ ಬಿರ್ಲರ ಜೇಬಿಗೆ ಬಂತು, ಜನಗಳ ತಿನ್ನುವ ಬಾಯಿಗೆ ಬಂತು, ಕೋಟ್ಯಾಧೀಶರ ಕೋಣೆಗೆ ಬಂತು 47ರ ಸ್ವಾತಂತ್ರ್ಯ, 47ರ ಸ್ವಾತಂತ್ರ್ಯ.
ಪಾರ್ಲಿಮೆಂಟಿನ ಕುರ್ಚಿಯ ಮೇಲೆ ವರ್ಷಗಟ್ಟಲೆ ಚರ್ಚೆಗೆ ಕೂತು.
ಪಾರ್ಲಿಮೆಂಟಿನ ಕುರ್ಚಿಯ ಮೇಲೆ ವರ್ಷಗಟ್ಟಲೆ ಚರ್ಚೆಗೆ ಕೂತು.
ಬಡವರ ಬೆವರು ರಕ್ತವ ಕುಡಿದು ಏಳಲೇ ಇಲ್ಲ ಸ್ವಾತಂತ್ರ್ಯ.
47ರ.
1927 ಡಿಸೆಂಬರ್ 25ನೇ ತಾರೀಕು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮನುಸ್ಮೃತಿಯನ್ನ ಸುಟ್ಟ ದಿನ. ಈ ದಿನವನ್ನ ಇವತ್ತು ನಾವು ಹೊಸಕೋಟೆ ತಾಲೂಕು ಕಚೇರಿ ಮುಂಭಾಗದಲ್ಲಿ ಅದನ್ನು ವಿರೋಧಿಸಿ, ಅಮಿತ್ ಶಾ ಅವರ ಹೇಳಿಕೆಯನ್ನು ಖಂಡಿಸಿ ನಾವಿಲ್ಲಿ ಅಮಿತ್ ಶಾ ಪ್ರತಿಕೃತಿಯನ್ನು ದಹನ ಮಾಡೋದ್ರ ಮುಖಾಂತರ, ಅವ್ರ ಹೇಳಿಕೆಯನ್ನು ಖಂಡಿಸುವ ಮುಖಾಂತರ ನಾವಿಲ್ಲಿ ಈ ಒಂದು ಹೋರಾಟವನ್ನು ಮಾಡ್ತಾ ಇದ್ದೀವಿ. ಬಂಧುಗಳೇ, ಅಂಬೇಡ್ಕರ್ ಅವರು ಮನುಸ್ಮೃತಿಯನ್ನ ಏನಕ್ಕೋಸ್ಕರ ಸುಟ್ಟರು, ಅದನ್ನ ನಾವು ಇತಿಹಾಸ ತಿಳ್ಕೊಬೇಕು. ಈ ದೇಶದಲ್ಲಿ ಈ ದಲಿತರ ಮೇಲೆ, ಹಿಂದುಳಿದ ವರ್ಗದವರ ಮೇಲೆ ಅಮಾನುಷವಾಗಿ ಈ ಜಾತಿ ಪದ್ಧತಿ ಏನು ಹಿಂದೂ ಧರ್ಮದಲ್ಲಿ, ಹಿಂದೂ ಧರ್ಮದ ಕೊಳಕಲ್ಲಿ ನಮ್ಮನ್ನ ತೊಡಸ್ಕೊಂಡಿದ್ರು. ನಾಯಿ ನರಿಗಳಿಗಿಂತ ಕೀಳಾಗಿ ಬದುಕ್ತಾ ಇದ್ದಂತ ನಮ್ಮ ಜನಕ್ಕ ಒಂದು ನ್ಯಾಯ ಸಿಗ್ಬೇಕು, ಹೊರಗಡೆ ಬರಬೇಕು ಅಂತೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಮನುಸ್ಮೃತಿಯನ್ನ, ಈ ಕೊಳಕ ಧರ್ಮದಿಂದ ಆಚೆ ಬಂದು ಮನುಸ್ಮೃತಿಯನ್ನ ಸುಟ್ರು. ಕಾರಣ ಇಷ್ಟೇ, ಇವತ್ತು ಮನುಸ್ಮೃತಿಯನ್ನು ಸುಟ್ಟಿದ ಮೇಲೆ ನಂತರ ಬಂದಂತ ಭಾರತದ ವ್ಯವಸ್ಥೆಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಸಂವಿಧಾನವನ್ನು ಬರೆದುಕೊಟ್ರು. ಸಂವಿಧಾನವನ್ನು ಬರೆದುಕೊಟ್ಟು ಇವತ್ತಿಗೆ ಇಂದಿಗೆ ಸುಮಾರು 75 ವರ್ಷಗಳಾಯಿತು. ಸಂವಿಧಾನ ಜಾರಿಯಾಗಿ 75 ವರ್ಷಗಳಾಯಿತು. 75 ವರ್ಷಗಳ ನಂತರ ಈ ಒಂದು ಸಂವಿಧಾನ 75ನೇ ಸೆಲೆಬ್ರೇಷನ್ ಅನ್ನ ಮಾನ್ಯ ಸಂಸತ್ನಲ್ಲಿ ಈ ಮೋದಿ ಸರ್ಕಾರ ಅಂಬೇಡ್ಕರ್ ವಿಚಾರವಾಗಿ ನಾವು ಮಾತಾಡ್ಬೇಕು ಅಂತ ಹೇಳ್ಬಿಟ್ಟು 2 ದಿನ ಅಂಬೇಡ್ಕರ್ ವಿಚಾರ ಮಾತಾಡೋದಕ್ಕಾಗಿ ಮೀಸಲಿಟ್ರು. ಆದ್ರೆ ಅಲ್ಲಿ ನಡೆದಿದ್ದೇನು? ಅಲ್ಲಿ ಆ ಸಂಸತ್ತಲ್ಲಿ ಮಾಡಿದ್ದೇನು? ನಮ್ಮ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನದಲ್ಲಿ ಒಬ್ಬ ಮಂತ್ರಿಯಾಗಿ, ಈ ದೇಶದ ಗೃಹ ಮಂತ್ರಿಯಾಗಿ ಅವನು ಅಂಬೇಡ್ಕರ್ ಬಗ್ಗೆ ಕೊಟ್ಟಂತ ಹೇಳಿಕೆ ಏನು? ಅಂಬೇಡ್ಕರ್ ಅಂಬೇಡ್ಕರ್ ಅಂದ್ರೆ ಪ್ಯಾಷನ್ ಅಂತೆ. ಏನ್ ಅಂಬೇಡ್ಕರ್ ಅಂದ್ರೆ ಪ್ಯಾಷನ್? ದೇವ್ರು ದೇವ್ರು ಅಂದ್ರೆ ಸ್ವರ್ಗಕ್ಕೆ ಹೋಗ್ತಾರಂತೆ. ಬೇಡ ಸ್ವಾಮಿ, ನಮ್ಗೆ ಅಂತ ಸ್ವರ್ಗ ಬೇಡ. ನಮ್ಗೆ ಅಂಬೇಡ್ಕರ್ ಈ ಸಂವಿಧಾನದಲ್ಲಿ ತಲೆ ಎತ್ತಿ ಬದುಕುವಂತ ನಮ್ಗೆ ಹಕ್ಕನ್ನು ಕೊಟ್ಟಿದ್ದಾರೆ. ನಮ್ಗೆ ಈ ದೇಶದಲ್ಲಿ ನಮ್ಗೆ ಎಲ್ಲ ಅಂಬೇಡ್ಕರ್, ನಮ್ಮ ಸರ್ವಸ್ವನೇ ಅಂಬೇಡ್ಕರ್. ನಮಗೆ ಬೆಳಕು ಅಂಬೇಡ್ಕರ್, ನಮಗೆ ದೀಪನೂ ಅಂಬೇಡ್ಕರ್, ಪ್ರತಿಯೊಂದು ನಮ್ಗೆ ಅಂಬೇಡ್ಕರ್ ಆಗಿದ್ದಾರೆ. ಆದ್ರೆ ನಿಮ್ಮ ಹೇಳಿಕೆ ಈ ಕೂಡಲೇ ಖಂಡಿಸ್ತಾ ಇದೀವಿ. ಈ ನೀವು ಅಂಬೇಡ್ಕರ್ ವಿರುದ್ಧ ಹೇಳಿಕೆ ಕೊಟ್ಟಿರೋ ನೀವು ಈ ಸರ್ಕಾರವನ್ನ ಬಿಟ್ಟು ನೀವು ಆ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು ಅಂತ ಹೇಳ್ತಾ ನಾನು ಈ ಎರಡು ಮಾತನ್ನು ಹೇಳಿ ಮುಗಿಸ್ತೇನೆ. ಜೈ ಭೀಮ್, ಜೈ ಭಾರತ್.
ಪರ ಅಲ್ಲ,
ಒಬ್ಬ ವಿರೋಧ ಪಕ್ಷದ ನಾಯಕನನ್ನ ಸಂಸತ್ ಒಳಗಡೆ ಬಿಡ್ಲಿಲ್ಲ ಅವರು. ಅಂದ್ರೆ ಈ ವಿಚಾರ ಬಯಲಿಗೆ ಬರುತ್ತೆ, ಈ ವಿಚಾರ ದೊಡ್ಡ ಮಟ್ಟಕ್ಕೆ ಹೋಗುತ್ತೆ ಅಂತೇಳಿ ಇದನ್ನು ಬಿಡ್ಲಿಲ್ಲ. ಇದು ನಮ್ಮ ಅಮಿತ್ ಶಾ ಗೃಹ ಮಂತ್ರಿ ಮಾತಾಡಿರ್ತಕ್ಕಂಥದ್ದು, ಅಂಬೇಡ್ಕರ್ ವಿರುದ್ಧವಾಗಿ ಮಾತಾಡಿರ್ತಕ್ಕಂಥ ಸತ್ಯ. ಇವಾಗೇನು ವಿಡಿಯೋವನ್ನ ಮಾಡಿದ್ದಾರೆ, ತಿದ್ದಿ ಅದನ್ನ ಬದಲಾಯಿಸಿದ್ದಾರೆ, ಅದು ಬೇಕಾದಂತ ವಿಡಿಯೋ. ಅಮಿತ್ ಶಾ ಮಾತಾಡಿರ್ತಕ್ಕಂಥದ್ದು ಸತ್ಯನ, ಅಂಬೇಡ್ಕರ್ ಬಗ್ಗೆ ಅವಹೇಳನ ಮಾಡಿರ್ತಕ್ಕಂಥದ್ದು.
ಕೇಂದ್ರ ಗೃಹ ಸಚಿವ ಅಮಿತ್ ಶಾಗೆ, ಬಾಬಾ ಸಾಹೇಬ್ ವಿರುದ್ಧ ಅವಹೇಳನಕಾರಿಯಾಗಿ ಮಾತನಾಡಿದ ಅಮಿತ್ ಶಾಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ವಿರುದ್ಧ ಅವಹೇಳನಕಾರಿಯಾಗಿ ಮಾತನಾಡಿದ ಅಮಿತ್ ಶಾಗೆ ರಾಜೀನಾಮೆ ಕೊಟ್ಟು ಹೋಗು, ಹೊರಗೆ ಹೋಗು ಅಮಿತ್ ಶಾಗೆ. ಅಂಬೇಡ್ಕರ್ ವಿರುದ್ಧ ಅವಹೇಳನಕಾರಿಯಾಗಿ ಮಾತನಾಡಿದ ಅಮಿತ್ ಶಾಗೆ, ಕೇಂದ್ರ ಸಚಿವ ಗೃಹ ಸಚಿವ ಅಮಿತ್ ಶಾಗೆ, ಕೇಂದ್ರ ಗೃಹ ಸಚಿವ ಅಮಿತ್ ಶಾಗೆ, ಕೇಂದ್ರ ಗೃಹ ಸಚಿವ ಅಮಿತ್ ಶಾಗೆ. ಅಟ್ಲೆ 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 ಬರ್ಲಿ ಸಾಕು. ಬೆಂಕಿ ಬರ್ಲಿ, ಬೆಂಕಿ ಬರ್ಲಿ.
ಹಂಗೆ ನಿಂತ್ಕೊಳ್ಳಿ ಸರ್, ಹಂಗೆ ನಿಂತ್ಕೊಳ್ಳಿ ಸರ್, ಹಂಗೆ ನಿಂತ್ಕೊಳ್ಳಿ, ನಿಂತ್ಕೊಳ್ಳಿ. ಈ ಕಡೆ ನೋಡಿ, ಎಲ್ಲರೂ ಈ ಕಡೆ ನೋಡಿ.
ಸಂವಿಧಾನ ವಿರೋಧಿ ಅಮಿತ್ ಶಾಗೆ ಹೇಳಿ ಧಿಕ್ಕಾರ, ಧಿಕ್ಕಾರ. ಸಂವಿಧಾನ ವಿರೋಧಿ ಅಮಿತ್ ಶಾಗೆ ಹೇಳಿ ಧಿಕ್ಕಾರ, ಧಿಕ್ಕಾರ. ಸಂವಿಧಾನ ವಿರೋಧಿ ಸಿಟಿ ರವಿಗೆ ಹೇಳಿ ಧಿಕ್ಕಾರ, ಧಿಕ್ಕಾರ. ಸಂವಿಧಾನ ವಿರೋಧಿ RSSಗೆ ಹೇಳಿ ಧಿಕ್ಕಾರ, ಧಿಕ್ಕಾರ.
ಎಲ್ಲ ಈ ಕಡೆ ನೋಡಿ ಸರ್, ಒಂದು ಫೋಟೋ ಹಾಕೊಳ್ತೀನಿ. ಸ್ವಲ್ಪ ಬ್ಯಾನರ್ ಡೌನ್ ಮಾಡ್ಕೊಳ್ಳಿ.